ಬಿಡಿಸ್ತೀರಿ, ಸುಮ್ಮನೆ ಸಿಂಪಲ್ ಆಗಿ ಸಾದಾ ಚಿತ್ರ ಬಿಡಿಸ್ಕೊಂಡಿರ್ಲಿಕ್ಕೆ ಆಗಲ್ವ ಅಂತ ನಿಮಗೆ ಕೆಟ್ಟದ್ದು ಅಂತ ಹೇಳಲ್ಲ, ಚೆನ್ನಾಗಿರೋದಷ್ಟೇ, ಸಾಕಷ್ಟು ಬೇರೆ ಬೇರೆ ಥರದ ಐಡಿಯಾಗಳನ್ನೆಲ್ಲ ಜಾರಿಗೆ ತರಲಿಕ್ಕೆ ಸಾಧ್ಯ, ಬೆಳೆದ್ರೆ ಒಳ್ಳೆಯದು.
ಚೆನ್ನಾಗಿರೋದು.
ವಿಜುವಲ್ನಲ್ಲಿ ಮಾಡೋದು ಹೆಂಗೆ ಓದೋದು ಅಂತ ಗೊತ್ತಿಲ್ಲ ಮಕ್ಕಳೇ.
ಗೊತ್ತಿಲ್ಲ. ಹ್ಮ್
ಇಲ್ಲ ಅಲ್ಲಿ ಇಡು ನಿನ್ನ ತಟ್ಟೆನಲ್ಲಿ ನಾನು ತಿಂತೀನಿ ಅಂತದೆ ಅದು.
ಹ್ಮ್
ನಾನೇ
ಅಡ್ಜಸ್ಟ್ಮೆಂಟ್ ಅಂತ ಒಂದು ಧೋರಣೆ ಒಂದು ಪತ್ರಕರ್ತನಿಗೆ ಇರ್ತದೆ, ಇರಬೇಕು ಅಂತ ಒಂದು ಒಂದು ಸಿದ್ಧಾಂತವನ್ನು ಪತ್ರಿಕೋದ್ಯಮದಲ್ಲಿ ಇಟ್ಕೊಂಡಿದ್ದಾರೆ. ಇದು ಯಾರು ಸೃಷ್ಟಿ ಮಾಡಿದ್ದು ಅಂತ ನಿಮ್ಮ ಪ್ರಕಾರ?
ಸೃಷ್ಟಿ ಅಲ್ಲ ಅದು, ಸಹಜ ಅದು, ಸಹಜ ಅದು.
ಹಾಂ ಸಂಜೆ ಹಾಂ ಹ್ಞೂ ಹ್ಞೂ
ನೀವು ನೀವು ಸರ್ಕಾರದ ಪರವಾಗಿ ಸರ್ಕಾರವನ್ನು ಹೊಗಳಿಕೊಂಡು ವ್ಯವಸ್ಥೆಯನ್ನು ಹೊಗಳಿಕೊಂಡು ಇರೋದು ಅಂತ ಹೇಳಿದ್ರೆ ವ್ಯವಸ್ಥೆ ಪಾರ್ಟ್ ಆಗ್ಬೋದಲ್ಲ, ನೀವು ಹೊರಗಡೆ ಹಾಕಿರ್ತೀರಿ ನೀವು ಅಲ್ವಾ?
ಹ್ಞೂ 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 ಆದರೆ ಕೆಲ ಹಲವಾರು ಪತ್ರಕರ್ತರು ಆಮೇಲೆ ಆ ಪತ್ರಿಕೆಯನ್ನು ಹೊರಗೆ ಹೋಗಿ ಸರ್ಕಾರದ ಪಾಠ ಆದವರು ತುಂಬ ಜನ ಇದ್ದಾರೆ.
ಅಲ್ಲಲ್ಲಲ್ಲ ಅಲ್ಲಲ್ಲ ನೀವಿಲ್ಲಿ ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಆದಾಗ ಅಲ್ಲಿ ಲೆಫ್ಟ್ ರೈಟ್ ಅಂತ ಬರೋದಿಲ್ಲ.
ಹಾಂ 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 ಹಾಂ
ಸರ್ಕಾರದ ಪಾಲಿಸಿಗೆ ನಾವು ವಿರುದ್ಧವಾಗಿದ್ದೀವಿ, ಸರ್ಕಾರದ ನಡವಳಿಕೆಗೆ ನಾವು ವಿರುದ್ಧವಾಗಿದ್ದೀವಿ.
ಹ್ಞೂ ಇರ್ತದೆ. ಹ್ಞೂ ಆ ಹ್ಞೂ ಹ್ಞೂ
ಈಗ ವ್ಯಂಗ್ಯ ವ್ಯಂಗ್ಯ ಅಂದರೆ ಏನಪ್ಪ? ನೀವು ಯಾಕ್ರಿ ವ್ಯಂಗ್ಯ ಚಿತ್ರ ಬಿಡಿಸ್ತೀರಿ? ಸುಮ್ಮನೆ ಸಿಂಪಲ್ ಆಗಿ ಸಾದಾ ಚಿತ್ರ ಬಿಡಿಸ್ಕೊಂಡಿರ್ಲಿಕ್ಕೆ ಆಗಲ್ವಾ ಅಂತ ನಿಮಗೆ ನಾನು ಕೇಳಿದರೆ ನೀವೇನು ಹೇಳ್ತೀರಿ ಉತ್ತರ ಅಲ್ವಾ?
ಹ್ಞೂ
ಯಾಕೆ ನೀವು ವ್ಯಂಗ್ಯ ಮಾಡಬೇಕು, ಮನುಷ್ಯನಿಗೆ ವ್ಯಂಗ್ಯ ಇರಬಾರ್ದು ಅಂತ ಹೇಳೋರು ಇದ್ದಾರಲ್ವಾ?
ಹ್ಞೂ ಹ್ಞೂ ಇದ್ದಾರೆ.
ಎಲ್ಲರ ಜೊತೆ ಚೆನ್ನಾಗಿರಿ, ಚೆನ್ನಾಗಿ ಮಾತಾಡ್ಕೊಂಡಿರಿ, ಸುಮ್ಮನೆ ಲೈನ್ ಬಿಡಿಸ್ಕೊಂಡಿರಿಯಪ್ಪ ನೀವು, ಯಾಕೆ ವ್ಯಂಗ್ಯ ಮಾಡ್ತೀರಿ?
ಹ್ಞೂ ಹ್ಞೂ
ವ್ಯಂಗ್ಯ ಚಿತ್ರಕಾರ ಅಂದ್ರೇನೆ ವ್ಯವಸ್ಥೆಯನ್ನು ಪ್ರಶ್ನಿಸೋನವನು, ವ್ಯವಸ್ಥೆ ವಿರುದ್ಧನೇ ಇರಬೇಕಾಗುತ್ತೆ, ವ್ಯವಸ್ಥೆ ಜೊತೆ ಇರ್ಲಿಕ್ಕಾಗಲ್ಲ.
ಹ್ಞೂ
ಅವನಿಗೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ಬಿ ಜೆ ಪಿ ಇರಲಿ, ಕಮ್ಯುನಿಸ್ಟ್ ಸರ್ಕಾರ ಇರಲಿ, ಅಥವಾ ಯಾವುದೋ ಪ್ರಾದೇಶಿಕ ಪಕ್ಷ ಇರಲಿ, ಅದು ಮುಖ್ಯ ಅಲ್ಲ ಅವನಿಗೆ. ಸರ್ಕಾರದ ಇಂಥ ವ್ಯವಸ್ಥೆಯನ್ನು ನಾನು ಲೇವಡಿ ಮಾಡಬೇಕು. ಆ ಲೇವಡಿ ಮಾಡೋದ್ರ ಮೂಲಕ ಸರ್ಕಾರವನ್ನು ಎಚ್ಚರಿಸ್ಬೇಕು, ನಾನು ಜನರಿಗೆ ಸರ್ಕಾರದ ಬಗ್ಗೆ ತಿಳಿ ಹೇಳಬೇಕು. ನಾನು ಒಂದು ಲೈನಿಂಗ್ನಲ್ಲಿ ಎರಡು ಒಂದು ವಾಕ್ಯದಲ್ಲಿ ಅದು ಆಗುತ್ತಾ ಕೆಲಸ ಅಂತ ಹೇಳಿದರೆ, ನೀವು ಸಾವಿರ ವರ್ಡ್ಗಳದ್ದು ಒಂದು ಲೇಖನ ಬರೆಯೋದು ಒಂದೇ, ಇದು ಒಂದೇ ಅಲ್ವಾ? ಭಾಳ ಇಂಪಾರ್ಟೆಂಟ್ ಅದು. ಆಮೇಲೆ ಇದ್ದಾರೆ ವ್ಯಂಗ್ಯ ಚಿತ್ರಗಳಲ್ಲಿ ಎರಡು ಮೂರು ಥರ ಇದ್ದಾರೆ. ಈಗ ನಾನು ಯಾವಾಗಲೂ ಎಸ್ ಎಸ್ ಆನಂದ್ ಇದ್ದು ನಿಮಗೆ ಉದಾಹರಣೆ ಒಂದು ಹೇಳ್ತೀನಲ್ವ ನಾನು, ಅವ್ರದ್ದೊಂದು ಕಾರ್ಟೂನ್ ನನಗೆ ಯಾವಾಗಲೂ ನೆನಪಿರ್ತದೆ.
ಹ್ಞೂ ಹ್ಞೂ
ಏನು, ಮನೆ ಬಾಗಿಲಿಗೆ ಸಾಲ ಅಂತ ಪೇಪರ್ನಲ್ಲಿ ಬಂದಿರ್ತದೆ, ಅವರು ಪೇಪರ್ ಕಟ್ಟಿಂಗ್ ಅಂಟಿಸಿರ್ತಾರೆ ಅಲ್ಲಿ ಪ್ರಿಂಟ್ ಆಗಿರೋದನ್ನು.
ಮನೆ ಬಾಗಿಲು.
ಆಮೇಲೆ ಇವನು ಯಾವನೋ ಬಾಗಿಲನ್ನು ಕಿತ್ಕೊಂಡು ಹೊತ್ಕೊಂಡು ಹೋಗಿರ್ತಾನೆ ಬ್ಯಾಂಕ್ಗೆ, ಮನೆ ಬಾಗಿಲಿಗೆ ಸಾಲ ಕೊಡ್ತೀರಿ ಅಂದ್ರೆ ತಗೊಳ್ಳಿ ಬಾಗಿಲು ಅಂತ. ಈ ಥರದ ಐಡಿಯಾಗಳು. ಅಥವಾ ಈಗ ಕೆ ಇ ಬಿಗೆ ಒಂದು ಫೋನ್ ಮಾಡೋದು ಒಂದಿತ್ತು ಅವ್ರದ್ದು.
ಹ್ಞೂ
ಇವರು ಎಷ್ಟು ಜೋರಾಗಿ ಕೂಗ್ತಾರೆ ಅಂತ ಹೇಳಿದರೆ ಅವ್ನು ಬಂದಿರ್ತಾನೆ ಲೈನ್ ಮ್ಯಾನು, ಸರ್ ನೀವು ಅಲ್ಲಿಗೆ ಕೇಳಿಸ್ತು ಸರ್, ನೀವು ಫೋನಲ್ಲಿ ಮಾತಾಡೋದು, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳ್ಬಿಟ್ಟು ಫೋನಲ್ಲಿ ಕೇಳಿಸ್ಲಿಲ್ಲ ಸರಿಯಾಗಿ ಅಂತ.
ಹ್ಞೂ
ಸೊ ಈ ಅಂದರೆ ಸಮಾಜ ಯಾವ ಥರ ಸಮಾಜದ ಬೇರೆ ಬೇರೆ ವಿಭಾಗಗಳಲ್ಲಿ ಓರೆ ಕೋರೆಗಳಿದೆ ಅದನ್ನು ಎತ್ತಿ ತೋರಿಸೋದು ಸಮಾಜಕ್ಕೆ.
ಅದೇ ಬರಹಗಾರನಿಗೆ ಸಂಪಾದಕೀಯದಲ್ಲಿ
ಅಲ್ಲಿ ನಿಮಗೆ ನಿಮಗೆ ಅಲ್ಲಿ ಇದು ಬರಲ್ಲ, ನಿಮಗೆ ನೀವು ಹೇಳಿದ ಕ್ಲಾಸಿಫಿಕೇಶನೇ ಬರಲ್ಲ. ಅವನು ಯಾವಾಗಲೂ ವ್ಯವಸ್ಥೆ ವಿರುದ್ಧನೇ ಇರಬೇಕಾಗತ್ತೆ ಅವನು.
ಆದರೆ ನಿಮ್ಮ ಬರಹಗಾರನಿಗೆ ಅದನ್ನು ಮೆಚ್ಚಿಸುವ ಅಥವಾ ಮೆಚ್ಚಿಗೆ ಬರೆಯುವ ಸಂಪಾದಕೀಯದಲ್ಲಿ ಅವಕಾಶ ಇದೆ, ಹಾಗೆ ಅಂತ ತಿಳ್ಕೊಂಡಿದ್ದಾರೆ. ಬರ ಚಿತ್ರಗಾರರಿಗೆ ಯಾವ ಕೆಟ್ಟದನ್ನು ಮಾತ್ರ ತೋರಿಸ್ಬೇಕು.
ಕೆಟ್ಟದ್ದು ಅಂತ ಯಾಕೆ ತಿಳ್ಕೊತೀರಿ ನೀವು? ಅದು ಒಂದು ವ್ಯವಸ್ಥೆಯನ್ನು ಪ್ರಶ್ನೆ ಮಾಡೋದು ಕೆಟ್ಟದ್ದು ಅಂತ ಹೇಳಿ ಅಲ್ಲ ಅದು.
ಅದ ಮಾಡುವ
ನೀವು ಅದನ್ನು ನೆಗೆಟಿವ್ ಪಾಸಿಟಿವ್ ಅಂತ ತಗೊಳ್ಳಿಕ್ಕೆ ಆಗೋದಿಲ್ಲ. ವ್ಯಂಗ್ಯ ಚಿತ್ರಕಾರನ ಮಹತ್ವ ಇರೋದು. ಎಷ್ಟೋ ಸಲ ಅವನೊಂದು ಸಾವಿರ ವರ್ಡಿದ ಲೇಖನ ಬರೆದಿರ್ತಾನೆ, ಅದಕ್ಕಿಂತ ಆ ವ್ಯಂಗ್ಯ ಚಿತ್ರ ಚೆನ್ನಾಗಿರುತ್ತೆ.
ಮತ್ತು ಆದರೆ ಈ ವ್ಯಂಗ್ಯ ಚಿತ್ರಗಾರರ ಕೊನೆಗಾಲ ಎಲ್ಲ ನೋಡಿದರೆ, ಈಗ ಇವರಿಗೂ ಸ್ಟ್ರೋಕ್ ಆಯಿತು. ನಾನು ಹೇಳಿದ್ದು ಇವರಿಗೆ ನೀವು ವ್ಯಂಗ್ಯ ಚಿತ್ರ, ಈಗ ಪತ್ರಕರ್ತನಿಗೆ ನಿವೃತ್ತಿ ಅಂತ ಇತ್ತು ಅರವತ್ತು ವರ್ಷ ಆದಮೇಲೆ. ಬಿ ವಿ ರಾಮಮೂರ್ತಿ ರಿಟೈರ್ಡ್ ಆಗೋವರೆಗೆ ಬರೀದಿರು, ಕೊನೆ ದಿನ ಬರ್ದಿರು ಅವ್ರು ರಿಟೈರ್ಡ್. ಆಮೇಲೆ ಆರ್ ಕೆ ಲಕ್ಷ್ಮಣ್ ಸಹ ಕೊನೆಯವರೆಗೂ ಬರೆದ್ರು. ಅವರು ಬರೆಯುವಾಗಲೂ ಸಹ ರಾಜಕೀಯ ವ್ಯಂಗ್ಯ ಚಿತ್ರಗಳನ್ನು ನಿಲ್ಲಿಸಿದ್ರು ಇಬ್ಬರು ಸಹ ಬಹುತೇಕ. ಅಂದ್ರೆ ರಾಜಕೀಯದಲ್ಲಿ ನೀವು ಬರೆದು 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 ಅದರಲ್ಲಿ ಬಿ ನಿಮ್ಮ ಶಂಕರ್ ಸರ್, ಶಂಕರ್ ಪಿಳ್ಳೆ ಅವರು ಸಹ ಕೊನೆಗಾಲದಲ್ಲಿ ಅದನ್ನು ನಿಲ್ಲಿಸಿ ಅವರು ಬೊಂಬೆ ಆಟ, ಬೊಂಬೆ ಸಂಗ್ರಹಕ್ಕೆ ಹೋದರು, ಅವ್ರು ಬದುಕಿದ್ರು.
ಹೌದು,
ಮತ್ತು ಹಲವಾರು ವ್ಯಂಗ್ಯ ಚಿತ್ರಕಾರರಿಗೆ ಅದನ್ನು ಬರೆದು ರಾಜಕೀಯದಲ್ಲಿ ನೆಗೆಟಿವ್ ನೆಗೆಟಿವ್ ಬರೆದು ಅವರು ಅದರಲ್ಲಿ ಹತಾಶೆಯನ್ನೇ ಹೆಚ್ಚು ಅನುಭವಿಸಿದ್ದಾರೆ.
ಇಲ್ಲಪ್ಪ, ಅದನ್ನು ನಾನು ಒಪ್ಪೋದಿಲ್ಲ.
ಹ್ಮ್
ನಾನು ನೋಡಿ, ಯಾರು ಫುಲ್ ಟೈಮ್ ವ್ಯಂಗ್ಯ ಚಿತ್ರಕಾರ ಆಗಿರಲಿಲ್ಲ ಅಲ್ವಾ?
ಹ್ಮ್ ಹ್ಮ್ ಸಂಪಾದಕೀಯ ವ್ಯಂಗ್ಯ ಚಿತ್ರಕಾರ, ಸಂಪಾದಕೀಯ ವ್ಯಂಗ್ಯ ಚಿತ್ರಕಾರರಿಗೆ ಹೌದೌದು ಅದೇ ಅವರಿಗೆ ನಿರಾಶೆ, ಅವರಿಗೆ.
ಅವ್ರವ್ರದ್ದು ಹೌದು, ಅದು ಬೇರೆ. ಸಂಪಾದಕೀಯ ವ್ಯಂಗ್ಯ ಚಿತ್ರಕಾರರು ಫುಲ್ ಟೈಮ್ ಇರ್ತಿದ್ರು, ಫುಲ್ ಟೈಮ್ ಇರ್ತಿದ್ರು ಅವ್ರು. ಇಲ್ಲ, ಆ ಥರದ್ದೇನು ಆ ಥರದ ಅವ್ರ ಕೆಲಸವನ್ನು ಅವ್ರು ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತಿಗೂ ನಾವು ಮಾತೆತ್ತಿದ್ರೆ ಆರ್ ಕೆ ಲಕ್ಷ್ಮಣ್ ಅಂತ ಯಾಕೆ ಹೇಳ್ತೀವಿ?
ಹ್ಮ್
ಅಥವಾ ಇವತ್ತಿನ ಕಾಲಘಟ್ಟದಲ್ಲಿ ನೀವು ಅಜಿತ್ ನೀನಾನ್ ಇರ್ಬೋದು ಅಥವಾ ಕೇಶವ್ ಇರ್ಬೋದು, ಅವರೆಲ್ಲ ವ್ಯವಸ್ಥೆ ವಿರುದ್ಧನೇ ಇರೋದಲ್ವ ಅವರು?
ಹ್ಮ್
ಯಾರು ವ್ಯವಸ್ಥೆ ಪರವಾಗಿದ್ದಾರೆ?
ಆದರೆ ವೈಯಕ್ತಿಕವಾಗಿ ಈಗ ಸುರೇಂದ್ರ ಅವರು ಈಗ ಅಲ್ಜಿಮೈರ್ ಕಾಯಿಲೆಯಿಂದ ಬಳಸ್ತಾರೆ. ಅಂದರೆ ದೈಹಿಕವಾಗಿ ಭಾಳ ಅವರಿಗೆ
ಅದು ವೈಯಕ್ತಿಕ ವ್ಯಕ್ತಿ ವ್ಯಕ್ತಿಯಾಗಿ ಅಲ್ಲ, ಅದಕ್ಕೂ ವ್ಯಂಗ್ಯ ಚಿತ್ರಕ್ಕೆ ಏನು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಆದರೆ ಅವರು ತುಂಬ ಸ್ಟ್ರೆಸ್ಫುಲ್ಲಾಗಿ ಬದುಕನ್ನು ಕೊನೆಯವರೆಗೂ ನಿರ್ಸ್ ನಿರ್ವಹಿಸಬೇಕಾಗತ್ತಾ ಅಂತ ಕೆಟಗರಿಯ ಬರಹಗಾರ ಸಾಹಿತಿಗಳು ಅಥವಾ ಹೆಂಗೆ ಸಂಪಾದಕರು ಭಾಳ ಕಡಿಮೆ ಅಂತ ಹೇಳ್ಬೋದು ಅಂತ.
ಇಲ್ಲಪ್ಪ, ಹಾಗೇನಿಲ್ಲ. ಎಲ್ಲರೂ ಈಗ ನೋಡಿ,
ಈಗ ನಿಮ್ಮ ಟಿ ಜಿ ಎಸ್ ಜಾರ್ಜ್ ಸಹ ಕೊನೆಗೊಂದು ಎಪ್ಪತ್ತೈದು ವರ್ಷ ನಿಲ್ಲಿಸಿದ್ರು ಅವರು, ಬರಹಗಾರ ನಿಲ್ಲಿಸಿದ್ರು.
ಹೌದು,
ಅಂತ ಸ್ವಾತಂತ್ರ್ಯ ವ್ಯಂಗ್ಯಚಿತ್ರ ಸಂಪಾದಕೀಯ ವ್ಯಂಗ್ಯ ಚಿತ್ರಕಾರರಿಗೆ ಕಡಿಮೆ ಅಂತ ಇಲ್ಲ.
ಹಾಗೇನಿಲ್ಲ. ಅವರು ಅವರ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ದಾರೆ ಸಂಪಾದಕೀಯ ವ್ಯಂಗ್ಯ ಚಿತ್ರಕಾರರು.
ಹ್ಮ್
ಆಮೇಲೆ ಅವ್ರದ್ದೇ ಕಾಂಟ್ರಿಬ್ಯೂಷನ್ ಇದೆ. ಆ ಒಂದು ನೀವು ಈ ಹದಿನಾರು ಪುಟಗಳ ಪತ್ರಿಕೆ ತರ್ತೀರಿ ನೀವು.
ಹ್ಮ್
ಫಸ್ಟಿಗೆ ಅವನು ಯಾವ್ದು ನೋಡ್ತಾನೆ? ಕಾರ್ಟೂನ್ ನೋಡ್ತಾನೆ ಅಲ್ವಾ?
ಕಾರ್ಟೂನ್ ನೋಡ್ತಾನೆ.
ದೊಡ್ಡ ಭಾಳ ದೊಡ್ಡ ಸಂಖ್ಯೆಯ ಓದುಗರು ಕಾರ್ಟೂನ್ ನೋಡ್ಕೊಂಡು ಆಮೇಲೆ ಮುಂದುವರಿತಾರೆ. ಮತ್ತು ನೀವು ಇಷ್ಟು ಹದಿನಾರು ಪುಟ ತುಂಬಿಸಿದ್ದು ಏನು ಅದಕ್ಕೆ ಮರ್ಯಾದೆ ಮರ್ಯಾದೆ ಇಲ್ವಾಗಿದ್ರೆ ಅದಕ್ಕೆ ಯಾಕೆ ಇದನ್ನೇ ಫಸ್ಟಿಗೆ ನೋಡ್ತಾರೆ? ಯಾಕೆಂದರೆ ಅದರದ್ದೇ ಆದಂಥ ಮಹತ್ವ ಇದೆ ಅದಕ್ಕೆ. ಇವತ್ತಿಗೂ ಕೂಡ ಅಂಥ ಕಾರ್ಟೂನಿಸ್ಟ್ಗಳು ಬಂದರೆ, ಆ ಥರದ ಐಡಿಯಾಗಳು ಕ್ರಿಯೇಟ್ ಮಾಡೋರು ಬಂದರೆ ಇವತ್ತಿಗೂ ಅವಕಾಶ ಇದೆ, ಸ್ಕೋಪ್ ಇದೆ. ಬಟ್ ನೀವು ಹೇಳಿದ ಹಾಗೆ ಸಂಪಾದಕರಿಗೆ ಅಷ್ಟು ಗೊತ್ತಿರಬೇಕು ಗೊತ್ತಿರಬೇಕು ಸಂಪಾದಕರಿಗೆ ಕಾರ್ಟೂನಿಸ್ಟ್ ಇಂಪಾರ್ಟೆನ್ಸ್ ಏನು ಅಂತ.
ವ್ಯವಧಾನ ಹ್ಮ್ ವ್ಯವಧಾನ ಇಲ್ಲ. ಹಾಂ ಅದೇ ಅದೇ ಅದೇ. ಅದರಲ್ಲಿ ಎರಡು ವಿಭಾಗ ಇದೆ. ಒಂದು ಅತಿಯಾಗಿ ಶ್ರದ್ಧಾಪೂರ್ವಕವಾಗಿ ಅದನ್ನು ಸ್ಥಾನ ಕೊಡುವವರು, ಅದರ ಬಗ್ಗೆ ಗುಣಮಟ್ಟದ ಬಗ್ಗೆ ಕಾಪಾಡೋದಿಲ್ಲ. ಅವರು ಇಲ್ಲಿ ಮಾಡಬೇಕಂದ್ರೆ ಫ್ರಂಟ್ ಪೇಜಲ್ಲಿ ಹಾಕ್ತಾರಷ್ಟೇ, ಅದರ ಅವಲೋಕನ ಅದರಲ್ಲಿ ಎಡಿಟಿಂಗ್ ಇಲ್ಲ. ಇನ್ನೊಂದು ಧಾರಾಳವಾಗಿ ವ್ಯಂಗ್ಯಚಿತ್ರ ಪ್ರಕಟಿಸೋದು ಗುಣಮಟ್ಟದ ಇಲ್ಲದೆ. ಇದು ಎರಡು ಒಂದು ಇದರಿಂದಲೂ ವ್ಯಂಗ್ಯಚಿತ್ರ ಗುಣಮಟ್ಟ ಕಡಿಮೆ ಆಗೋದಿಲ್ವ ಅಂತ.
ಹೌದು, ಆಗ್ತಾ ಇದೆ, ಆಗ್ತಾ ಇದೆ, ಆಗುತ್ತೆ ಆಗುತ್ತೆ ಆಗುತ್ತೆ.
ಅದೇ ಗುಣಮಟ್ಟದ ವ್ಯಂಗ್ಯಚಿತ್ರಗಾರರು ಅದು ಎರಡರಿಂದಲೂ.
ಹೊಸಬರು ಬಂದಾಗ ತುಂಬ ಸಲ, ಕೆಲವು ಸಲ ಸಂಪಾದಕರು ಏನು ಮಾಡ್ತಾರೆ, ಯಾರೋ ಹೊಸಬ ಬರೆದಿದ್ದಾನೆ ಇರಲಿ ಗ್ರೇಸ್ ಮಾರ್ಕ್ ಅಂತ.
ಹ್ಮ್ ಹ್ಮ್
ನನ್ನ ಪ್ರಕಾರ ವ್ಯಂಗ್ಯ ಚಿತ್ರಗಳಲ್ಲಿ ಗ್ರೇಸ್ ಮಾರ್ಕ್ ಇಲ್ಲ, ಗ್ರೇಸ್ ಮಾರ್ಕ್ ಕೊಡಬಾರ್ದು ನಾವು.
ಹ್ಮ್ ಒಳ್ಳೇದು ಕೆಟ್ಟದ್ದು ಅಷ್ಟೇ.
ಹೌದು, ಒಳ್ಳೇದು ಕೆಟ್ಟದ್ದು ಅಂತ ಹೇಳಲ್ಲ, ಚೆನ್ನಾಗಿರೋದು ಅಷ್ಟೇ.
ಹಾಂ ಹಾಂ ಚೆನ್ನಾಗಿರೋದು.
ಚೆನ್ನಾಗಿರೋದು, ಚೆನ್ನಾಗಿ ಇಲ್ದಿರೋದು, ಕೆಟ್ಟದ್ದು ಅಂತ ಹೇಳಲಿಕ್ಕಾಗಲ್ಲ, ಶಬ್ದ ಪ್ರಯೋಗ ಬೇರೆ ಅದು.
ಹ್ಮ್ ಅದೇ ನಿಮ್ಮ ಬರವಣಿಗೆ ಬರಹಗಾರರಲ್ಲಿ ಇರುವ ಒಂದು ಪ್ರಸ್ತುತತೆ, ಈ ವ್ಯಂಗ್ಯಚಿತ್ರಗಳ ಒಂದು ಐಡಿಯಾ ಕೊಟ್ಟು ಆ ಒಂದು ಐಡಿಯಾದಲ್ಲಿ ಹಲವಾರು ರೀತಿಯಲ್ಲಿ ಚಿತ್ರ ಬರೀಲಿಕ್ಕಾಗುತ್ತೆ ಪರಿಣಾಮಕಾರಿಯಾಗಿ. ಹಾಗೆ ಆ ಬದಲಾವಣೆ ಮಾಡುವ ಶಕ್ತಿ ನೀವು ಬರಹದಲ್ಲಿರುವ ಕವನಗಳಲ್ಲಿ, ಲೇಖನಗಳಲ್ಲಿ ನೀವು ಎಡಿಟ್ ಮಾಡುವ ಅವಕಾಶ ಇದೆ. ವ್ಯಂಗ್ಯ ಚಿತ್ರದಲ್ಲಿ ಅವನು ಹೇಗೆ ಆ ಬರೆದ ಶೈಲಿ ಒಂದೇ ರೀತಿ ಇರ್ತದೆ. ಈ ಒಂದು ಇದೊಂದು ಸವಾಲ ಅಥವಾ ಒಂದು ಲಿಮಿಟೇಷನ್ ಅಥವಾ ಸಾಮರ್ಥ್ಯವ ಅಂತ?
ಸಾಮರ್ಥ್ಯ ಹೌದದು, ಬಟ್ ಸಂಪಾದಕರು ಮತ್ತು ವ್ಯಂಗ್ಯ ಚಿತ್ರಕಾರರು ಜೊತೆಗೆ ಕೂತ್ಕೊಂಡು ಮಾತಾಡಿದರೆ ಸಾಕಷ್ಟು ಬೇರೆ ಬೇರೆ ಥರದ ಐಡಿಯಾಗಳನ್ನೆಲ್ಲ ಜಾರಿಗೆ ತರಲಿಕ್ಕೆ ಸಾಧ್ಯ ಇದೆ.
ಹ್ಮ್ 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 ಈಗ ಬಿ ವಿ ರಾಮಮೂರ್ತಿ ಅವರ ಚಿತ್ರ ಬರೆಯುವಾಗ ಅವು ಇವ್ರದ್ದೇನು ಸಂಪಾದಕರ ಇಂಟರ್ಫೇಸ್ ಇರಲಿಲ್ಲ.
ಅದು ಮಾಡ್ಬೋದು ಅದು. ಹ್ಞೂ ಇಲ್ಲ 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 ಇಲ್ಲ.
ಈಗ ಆರ್ ಕೆ ಲಕ್ಷ್ಮಣನ ಚಿತ್ರಗಳನ್ನೆಲ್ಲ ಮರುದಿನವೇ ಸಂಪಾದಕರು ನೋಡ್ತಾ ಇದ್ರು ಅಂತ ಹೇಳ್ತಾರೆ ಅವರು.
ಹೌದು ಹೌದು ಹೌದು
ಈಗ ನಿಮ್ಮ ಬಿ ವಿ ರಾಮಮೂರ್ತಿ ಅವ್ರದ್ದು ನಿಮ್ಮ ಸಂಪಾದಕೀಯದಲ್ಲಿ ಇಂಟರ್ಫಿಯರೆನ್ಸ್ ಇರುವುದಿಲ್ಲ.
ಹೌದು ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ಅವರು ಕೂಡ ಅಸಿಸ್ಟೆಂಟ್ ಎಡಿಟರ್ ಅಂದರೆ ಎರಡನೆಯ ಹುದ್ದೆನಲ್ಲಿ ಇದ್ದಂಥ ಸ್ಥಾನದಲ್ಲಿ ಇದ್ದಂಥವರೇ.
ಹಾಂ ಹೌದು.
ಮತ್ತು ಅವರಿಗೆ ಆ ಕಾಲದಲ್ಲಿ ರಾಜಕೀಯ ಐಡಿಯಾಲಜಿಗಳು, ಅವ್ರು ನಿಮ್ಗೆ ಅಷ್ಟೇ ಅಷ್ಟು ಓದಲಿಲ್ಲ ಅಂದರೆ ಅವ್ರಿಗೆ ಮತ್ತೆ ಹೆಂಗೆ ರಾಜಕೀಯ ಐಡಿಯಾಲಜಿ ಬರುತ್ತೆ ಚಿತ್ರ ಬಿಡಿಸೋದಕ್ಕೆ ಅಲ್ವಾ?
ಹ್ಮ್ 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 ಬರ್ತಾ ಹ್ಮ್ ಹ್ಮ್
ಅವ್ರಿಗೆ ಎಲ್ಲ ವಿದ್ಯಮಾನಗಳು ಗೊತ್ತಿರಬೇಕು. ನೀವು ಪತ್ರಕರ್ತ ಹೇಗೆ ಓದ್ತಾನೆ, ಮಹಾರಾಷ್ಟ್ರದಲ್ಲಿ ಏನಾಯಿತು, ಪಂಜಾಬ್ನಲ್ಲಿ ಏನಾಯಿತು, ಡೆಲ್ಲಿನಲ್ಲಿ ಏನಾಯಿತು, ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನೆಲ್ಲ ಓದ್ತಾ ಇದ್ದು ತಿಳ್ಕೊಂಡಿದ್ರೆ ಇವರು ತಿಳ್ಕೊಳ್ಬೇಕಾಗುತ್ತಲ್ವಾ?
ಹ್ಮ್ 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 ಹೌದಾ. ನಿಮ್ಮಲ್ಲಿ ವ್ಯಂಗ್ಯ ಚಿತ್ರಗಾರರ ಒಳಗಿನ ಏನಾರು ಅವಿಸ್ಮರಣೀಯ ಘಟನೆಗಳೇನಾರು ಇದೆಯಾ ಅಂತ? ವ್ಯಂಗ್ಯ ಚಿತ್ರಗಾರರು ನೀವು ಹೇಳಿದ್ದೊಂದು ಅವ್ರು ಅರ್ಥ ಮಾಡಿಕೊಂಡದ್ದಿದ್ದು ಅಥವಾ ರಂಜನೀಯವಾಗಿ ರಿಜೆಕ್ಟ್ ಆಗಿರೋದು. ಈಗ ಪಂಚ್ ಪತ್ರಿಕೆಗಳಲ್ಲಿ ಅಮೇರಿಕಾದಲ್ಲಿ ಅಥವಾ ಇಂಗ್ಲೆಂಡ್ನಲ್ಲಿ ರಿಜೆಕ್ಟೆಡ್ Cartoons ಫ್ರಮ್ ಪಂಚ್ ಅಂತಲೇ ಹಲವಾರು ಸೀರೀಸ್ಗಳ ಕಾರ್ಟೂನ್ಗಳು ಬಂದಿದೆ, ಬುಕ್ಕುಗಳೇ ಬಂದಿದೆ, ಕಾರ್ಟೂನ್ ಪಬ್ಲಿಷ್ಡ್ ಇನ್ ಪಂಚ್ ಅಂತ, ರಿಜೆಕ್ಟೆಡ್ ಕಾರ್ಟೂನ್. ನಿಮ್ಗೇನಾರು ಅವಿಸ್ಮರಣೀಯ ಘಟನೆ ವಿದ್ದು ವ್ಯಂಗ್ಯ ಚಿತ್ರಕಾರ ಏನಾರಿದೆಯಾ?
ಕೃತಿಚೌರ್ಯದ್ದು ಹೊಸಬರದ್ದು ಭಾಳಷ್ಟು ಪ್ರಕರಣಗಳು ಬಂದದಿದೆ.
ಹಾಂ
ನಾನು ಕಾರ್ಟೂನ್ ಸ್ವಲ್ಪ ಕರೆಕ್ಟಾಗಿ ಗಮನವಿಟ್ಟು ನೋಡೋದ್ರಿಂದ, ನನಗೆ ನೆನಪಿರೋದ್ರಿಂದ ಆ ಥರದ್ದು ತುಂಬ ನಾನು ಡಿಟೆಕ್ಟ್ ಮಾಡಿದ್ದೇನೆ.
ಹಾಂ ಹ್ಞೂ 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 ಒಂದ್ಸತಿ ನಿಮ್ಮ ಇದರಲ್ಲೇ ಪ್ರಜಾ ತುರಂಗ್ ಸುಧದಲ್ಲೇ ವ್ಯಾನಿಷಿಂಗ್ ಕ್ರೀಮ್ ಅಂತ ಒಂದು ಬಂತು.
ಭಾಳ ಮಂದಿ ಗೊತ್ತಾಗಲ್ಲ, ಅದು ನೆನಪಿರಲ್ಲ ಕಾರ್ಟೂನ್ಗಳು. ಹ್ಞೂ ಹ್ಞೂ
ಅದು ಸುಧೀರ್ ದರ್ದು ಬಂದಿತ್ತು, ಇಲ್ಲೊಬ್ರು ಬರ್ದಿದ್ರು.
ಹ್ಞೂ
ಇಲ್ಲೆಲ್ಲ ನಾನು ಬರ್ದದ್ದು ಬೇರೆ, ಒಂದೇ ಐಡಿಯಾಗಳು ಎರಡು ವ್ಯಂಗ್ಯಚಿತ್ರಕಾರರಿಗೆ ಬರ್ತದೆ ಅಂತ ಕೆಲವರು ವಾದ ಮಾಡೋರಿದ್ದಾರೆ.
ಅಲ್ಲ, ಇರ್ಬೋದು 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 ಕಾಕತಾಳೀಯವಾಗಿ ಹಾಗೆ ಬರೋದು ಇರ್ಬೋದು.
ಹ್ಮ್ ಹ್ಮ್ ಹೌದು.
ಯಾಕಂದರೆ ಅವರು ಸುದ್ದಿ ಮೇಲೆ ಕೆಲಸ ಮಾಡೋದು, ಇವರು ಸುದ್ದಿ ಮೇಲೆ ಕೆಲಸ ಮಾಡುತ್ತಾನೆ, ಸಾಧ್ಯತೆ ಇದೆ ಅದು.
ಅದೇ ಪ್ಲೇಜಿಯಾರಿಸಮ್ ಇದರಲ್ಲಿದೆ, ಅದು ಕವನಗಳಲ್ಲೂ ಇದೆ, ಇದರಲ್ಲೂ ಇದೆ.
ಹೌದು.
ಆಮೇಲೆ ಈಗ ನೀವು ತ್ರಿವರ್ಣ ನ್ಯೂಸ್ ಅಂತ ಮಾಡ್ತಾ ಇದ್ದೀರಿ. ಈ ಕೆಲವು ಪತ್ರಿಕೆಗಳಲ್ಲಿ ಮೊದಲು ಇ ಟಿ ವಿಯಲ್ಲಿ ಮತ್ತು ಕ ಮಲಯಾಳಂನಲ್ಲೆಲ್ಲ ಕಾರ್ಟೂನ್ಗಳನ್ನು ಸಹ ಸುದ್ದಿಯಲ್ಲೆಲ್ಲ ಹಾಕ್ತಾ ಇದ್ದಾರೆ, ಹಾಕ್ತಾ ಇದ್ರು, ಪ್ರಕಾಶ್ ಶೆಟ್ಟರೆಲ್ಲ ಮಾಡ್ತಾ ಇದ್ರು.
ಹ್ಞೂ ಹೌದು ಹೌದು ಹೌದು.
ಅಂಥ ಪ್ರಯೋಗಗಳು ಈಗ ಎನಿಮೇಷನ್ ಬಂದಿದೆ. ಇದರಲ್ಲಿ ಇದಕ್ಕೂ ವ್ಯಂಗ್ಯ ಚಿತ್ರಗಳಿಗೂ ಜೀವ ತುಂಬಿಸುವ ಸಲಕರಣೆಗಳು ಬಂದಿದೆ.
ನೋಡಿ, ಇನ್ನೂ ಅದು ಬೆಳೆದಿಲ್ಲ. ಅದು ಆ ಥರದ ಒಂದು ವಿಭಾಗ ಬೆಳಿಬೇಕದು, ಬೆಳೆದ್ರೆ ಒಳ್ಳೆಯದು.
ಹಾಂ ಹಾಂ ಹ್ಞೂ
ವಿಜುವಲ್ನಲ್ಲಿ ಬೇಕಾದಷ್ಟು ಸ್ಕೋಪ್ ಇದೆ, ಬೇರೆ ಬೇರೆ ಥರದ ಪ್ರಯೋಗಗಳಿಗೆ ಸ್ಕೋಪ್ ಇದೆ.
ಹ್ಞೂ ಹ್ಞೂ
ಬಟ್ ಏನಾಗಿದೆ ಅಂದರೆ, ಈಗ ಒಂದು ಹಳೆ ತಲೆಮಾರು ಈಗ ಈಗ ಡಿಜಿಟಲ್ ಅಂತ ಹೇಳ್ಬಿಟ್ಟು ಬಂದಿರೋದು ಇತ್ತೀಚೆಗಿನ ವರ್ಷಗಳಲ್ಲಿ ಅಲ್ವಾ.
ಹ್ಞೂ ಹ್ಞೂ
ನಾನು ಪ್ರಜಾವಾಣಿನಲ್ಲಿ ಕೊನೆಯ ಎರಡು ವರ್ಷ ಇರುವಾಗ ನಾನು ಆನ್ಲೈನು ಡಿಜಿಟಲ್ ಇದರಲ್ಲೆಲ್ಲ ಇಂಟರ್ವ್ಯೂಗಳನ್ನು ಮಾಡೋದು, ಡಿಸ್ಕಷನ್ಗಳನ್ನು ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ನಲ್ವಾ. ಅದಕ್ಕಿಂತ ಮುಂಚೆ ಆ ಥರದ್ದು ವಿಭಾಗ ಬೆಳೀಲಿಲ್ಲ ಕನ್ನಡದಲ್ಲಿ.
ಹ್ಞೂ
ಇದು ಇನ್ನೂ ತುಂಬ ಬೆಳಿಬೇಕಾಗಿದೆ. ಇನ್ನೂ ಮುಂದಕ್ಕೆ ಹೋದಾಗ ಅದು ಬರ್ಬೋದು, ನೀವು ಹೇಳಿದ್ದು ಬರ್ಬೋದು.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕಂತೂ ಈಗ ಏನಾಗ್ತಾ ಇದೆ, ಈಗ ಪತ್ರಿಕಾಲಯಗಳಲ್ಲಿ ಡಿಜಿಟಲ್ ಫಸ್ಟ್ ಅಂತ ಒಂದು ಪಾಲಿಸಿನ ಎಲ್ಲರೂ ತರಬೇಕು ಅಂತೇಳಿ ತಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಅಲ್ಲಿ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಕೆಲಸ ಮಾಡಿದವರು ಇದ್ದಾರಲ್ವಾ, ಅವರು ಇದಕ್ಕೆ ಟ್ರಾನ್ಸ್ಫಾರ್ಮ್ ಆಗಿಲ್ಲ.
ಹ್ಞೂ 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 ಆಗಿಲ್ಲ.
ಡಿಜಿಟಲ್ ಫಸ್ಟ್ ಅನ್ನೋದಕ್ಕೆ ಟ್ರಾನ್ಸ್ಫಾರ್ಮ್ ಆಗಿಲ್ಲ ಅವರು. ಅವರು ಇನ್ನೂ ಪ್ರಿಂಟ್ ಮೀಡಿಯಾದ ಇದರಲ್ಲಿ ಇದ್ದಾರೆ.
ಹ್ಞೂ
ಸೊ ಈ ತಲೆಮಾರು ಪೂರ್ತಿ ಹೋಗಿ ಹೊಸ ತಲೆಮಾರು ಬರುತ್ತಲ್ಲ, ಪೂರ್ತಿ ಡಿಜಿಟಲ್ನ ತಲೆಮಾರು ಬರುತ್ತಲ್ಲ, ಆವಾಗ ನೀವು ಹೇಳಿದ್ದೆಲ್ಲ ಈ ಥರದ ಪ್ರಯೋಗಗಳೆಲ್ಲ ಆಗ್ಬೋದು ಅಂತ ಅನಿಸ್ತದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನಿಮಗೆ ಪ್ರಜಾವಾಣಿನಲ್ಲಿ ಈಗ ಕತೆ ಕವಿತೆಗಳನ್ನು ನೀವು ಸ್ಕ್ಯಾನ್ ಮಾಡಿ ಅಂತೇಳಿ ಹೇಳ್ತಾರೆ ಅಲ್ವಾ.
ಸ್ಕ್ಯಾನ್ ಮಾಡಿ. ಹ್ಞೂ ಹ್ಞೂ ಹೌದು,
ಇನ್ನೂ ಶೇಕಡ ಅರುವತ್ತು ಎಪ್ಪತ್ತರಷ್ಟು ಓದುಗರಿಗೆ ಅದು ಹೆಂಗೆ ಸ್ಕ್ಯಾನ್ ಮಾಡೋದು, ಹೆಂಗೆ ಓದೋದು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅರವತ್ತೆಪ್ಪತ್ತು ಇರಲಿಲ್ಲ ಅಂದರೆ ಒಂದು ಐವತ್ತು ಪರ್ಸೆಂಟ್ ಆದರೂ ಜನರಿಗೆ ಸ್ಕ್ಯಾನ್ ಮಾಡಿ ಅದನ್ನು ಓದೋದು ಹೇಗೆ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಅದನ್ನು ನೋಡಿ ಬಿಟ್ಬಿಡ್ತಾರೆ ಅವರು. ಸೊ ಈ ಥರದ್ದು ಅಂದರೆ ಡಿಜಿಟಲಿ ಆ ಆ ಜಮಾನ ಇದೆಯಲ್ಲ, ಅದು ಆ ಜನ್ರೇಷನ್ ಇದೆಯಲ್ಲ, ಅದು ಅದು ಇನ್ನೂ ಇದೆಯಲ್ಲ.
ಹ್ಞೂ ಹ್ಞೂ ಹೌದೌದು.
ಅದು ಒಂದು ಕಾಲು ಈ ಕಡೆ ಇಟ್ಟಿದ್ದೀವಿ ನಾವು. ಈಗ ನಾನು ನನ್ನ ಕಾಲದಲ್ಲಿ ಜರ್ನಲಿಸಮ್ನಲ್ಲಿ ಅದು ಬಹಳ ಒಂದು ಟ್ರಾನ್ಸ್ಫಾರ್ಮೇಷನ್ನ ಕಾಲ ಅದು.
ಹ್ಞೂ ಹ್ಞೂ
ನೀವು ಈಗ ಈ ತಲೆಮಾರಿಗೆ ನಿಮ್ಗೆ ಸಿಗಲ್ಲ ನಿಮಗೆ. ಟೆಲಿಪ್ರಿಂಟರ್ನಲ್ಲಿ ಕೆಲಸ ಮಾಡಿ, ಆಮೇಲೆ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡಿ, ಫ್ಯಾಕ್ಸ್ಗಳ ಮೂಲಕ ಸುದ್ದಿ ಕಳಿಸಿ, ಆಮೇಲೆ ಕಂಪ್ಯೂಟರ್ಗಳನ್ನು ಬಳಸ್ಕೊಂಡು ಸುದ್ದಿ ಕಳಿಸಿ, ಈ ಥರದ್ದಲ್ಲಿ ಇದೆ.
ಹ್ಞೂ ಹ್ಞೂ
ಅದು ಕೈ ಬರ ಕೈ ಬರವಣಿಗೆಯಲ್ಲಿ ಸುದ್ದಿ ಕಳಿಸಿ, ಈ ಎಲ್ಲ ತಲೆಮಾರಿನ ಇದನ್ನು ಇದೆಯಲ್ಲ ಚೇಂಜಸ್ಸನ್ನು ನಾವು ಅನುಭವಿಸಿದ್ದೀವಿ.
ಹ್ಞೂ ಹ್ಞೂ
ನಾವು ನಾವು ಎಷ್ಟು ಪ್ರಯೋಗ ಪಶುಗಳಾಗಿದ್ದೀವಿ ಅಂತ ಹೇಳಿದರೆ, ಪ್ರಜಾವಾಣಿಯಲ್ಲಿ ಮೂರು ಸಲ ಕೀಬೋರ್ಡ್ ಚೇಂಜ್ ಆಯಿತು.
ಹ್ಞೂ ಹ್ಞೂ
ಮತ್ತೆ ನಾವು ಬೇರೆ ಥರ ಹೊಡಿಬೇಕು, ಮತ್ತೆ ಕಲಿಬೇಕು ಅದನ್ನು. ಈ
ಅಂದರೆ ಈ ಕಂಪ್ಯೂಟರ್ ಅಥವಾ ಮೊಬೈಲ್ ನಿಮ್ಮ ವೇಗವಾಗಿ ಕೆಲಸ ಮಾಡಲಿಕ್ಕಿರುವ ಒಂದು ಉಪಕರಣ ಎಂಬುದು.
ಹೌದು ಹೌದು,
ಈಗ ಆ ವೇಗದಲ್ಲಿರುವ ಇಂಪಾರ್ಟೆಂಟಲ್ಲಿ ಹಲವಾರು ಸಾಧ್ಯತೆಗಳು ಬಂದು ಅದು ನಿಮ್ಮ ಸಮಯವನ್ನು ಇನ್ನೂ ಕಡಿಮೆ ಮಾಡಿಸ್ತಾ ಇದೆ ಸಾಧ್ಯತೆ.
ಹಾಗಲ್ಲ, ಅದು ಸರಿ ಅದು ಸರಿ. ಇಲ್ಲಿ ಅಪಾಯಗಳೆಲ್ಲ ಇದೆ.
ಹ್ಞೂ ಹ್ಞೂ ಹಾಂ ಜನರೇ.
ಈ ಜನ್ರೇಷನ್ ನಾನು ಹೇಳ್ತೀನಲ್ಲ, ಈಗ ಈಗ ನನ್ನ ನನ್ನ ಈಗ ನನ್ನ ತ್ರಿವರ್ಣ ನ್ಯೂಸ್ನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ನನಗೆ ನಾವು ನಿರ್ಮಾಪಕರು ಅಂತೀವಿ ನಾವು ಟಿ ವಿ ಚಾನೆಲ್ನಲ್ಲಿ ಮತ್ತು ಇದರಲ್ಲೆಲ್ಲ ಪ್ರೊಡ್ಯೂಸರ್ಸ್ ಅವರು, ಆಯಿತಾ?
ಹ್ಞೂ ಹ್ಞೂ ಹ್ಮ್ ಹ್ಮ್ ಪ್ರೊಡ್ಯೂಸರ್. ಹ್ಮ್
ಉಪಸಂಪಾದಕರು ಅಂತ ನಾವಲ್ಲಿ ಹೇಳ್ತೀವಲ್ವಾ. ಚಾಟ್ ಜಿ ಪಿ ಟಿಗೆ, ಗ್ರೋಕಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹ್ಮ್
ನಿಮಗೇನಾದರೂ ಒಂದು ಲೇಖನ ಬರೀರಿ ಅಂತ ಹೇಳಿ ಹೇಳಿದರೆ, ಏನಾದರೂ ಒಂದು ವಿಡಿಯೋ ಸ್ಟೋರಿ ಮಾಡಿ ಅಂತ ಹೇಳಿದರೆ ಚಾಟ್ ಜಿ ಪಿ ಟಿ ಹೋಗ್ತಾರೆ, ಅಲ್ಲಿ ಏನು ಅವನು ಹೇಳಿದಾನೆ ಅದನ್ನು ಹಾಕೊಂಡ್ಬಿಡ್ತಾರೆ. ಚಾಟ್ ಜಿ ಪಿನಲ್ಲೂ ಈಗ ತಪ್ಪುಗಳು ಬರ್ತಾ ಇದೆ. ಈಗ ಒಂದು ಕಾಲದಲ್ಲಿ ಈಗ ಆರಂಭದಲ್ಲೆಲ್ಲ ಚಾಟ್ ಜಿ ಪಿ ಟಿ ಅಂದರೆ ಸರ್ವಜ್ಞ ಅಂತಿದ್ರು.
ಹೌದು. ಹ್ಮ್ ಹ್ಮ್ ಈಗ ನಿಮಗೂ ನಾನು ನಿಮ್ಮದು ನೋಡಿದಾಗ ಅಪ್ಪ ಹೌದು.
ಈಗ ವಿಕಿಪೀಡಿಯಾದ ಬಗ್ಗೆ ನಾವು ಮಾತಾಡಲ್ವಾ? ಈಗ ವಿಕಿಪೀಡಿಯಾ ವಿಕಿಪೀಡಿಯಾದ ಇದು ಸಮಸ್ಯೆ ಆಯಿತು. ನೀವು ಜನರಲ್ ಪಬ್ಲಿಕ್ಕಿಗೆ ಜನರಲ್ ಪಬ್ಲಿಕ್ಕಿಗೆ ಕೊಟ್ರಿ, ಇದರಲ್ಲಿ ಎಡಿಷನ್ ಇದ್ದರೆ ಎಡಿಟ್ ಇದ್ರೆ ಮಾಡ್ಬೋದು ನೀವು ಅಂತ ಹೇಳ್ಬಿಟ್ಟು. ಈಗ ಅಲ್ಲೂ ಕೂಡ ತಪ್ಪುಗಳು ಬರ್ತಾ ಇದೆ. ಆಮೇಲೆ ಸಮಗ್ರವಾಗಿರೋದಿಲ್ಲ, ಅವರ ತಲೆಯಲ್ಲಿ ಏನು ತುಂಬಿರುತ್ತೆ ಅದರ ಪ್ರಕಾರ ಅವ್ರು ಬರೀತಾರೆ ಅವರು.
ಹ್ಮ್
ಆ ಥರದ್ದೆಲ್ಲ ಸಮಸ್ಯೆಗಳಿದೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯುಗ ಇದೆಯಲ್ಲ ಇದು, ಇದರಲ್ಲಿ ಅಪಾಯಗಳು ಇದೆ, ಅನುಕೂಲಗಳು ಇದೆ. ಅನುಕೂಲಗಳು ಏನು ಅಂತ ಹೇಳಿದರೆ ನೀವು ವೇಗವಾಗಿ ನಿಮ್ಮ ಕೆಲಸವನ್ನು ಮಾಡ್ಬೋದು. ಮೊದಲೆಲ್ಲ ನಾವು ಏನು ಮಾಡ್ತಾ ಇದ್ವಿ, ಪ್ರಜಾವಾಣಿನಲ್ಲಿದ್ದಾಗ ನಾವು ಲೈಬ್ರರಿಗೆ ಹೋಗಿ ಕೂತ್ಕೋತಾ ಇದ್ವಿ. ನಾವು ನಾವು ಬೇರೆ ಬೇರೆ ಮ್ಯಾಗಝಿನ್ಗಳನ್ನು ನೋಡ್ತಾ ಇದ್ವಿ, ಸ ಇದನ್ನು ಹುಡುಕ್ತಾ ಇದ್ವಿ, ಸಬ್ಜೆಕ್ಟ್ಗಳನ್ನು ಹುಡುಕ್ತಾ ಇದ್ವಿ, ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಡಿಪೆಂಡ್ ಆಗಿದ್ವಿ ಪ್ರಿಂಟ್ ಮೀಡಿಯಾದ ಮೇಲೇ.
ಹ್ಮ್
ಈಗ ಹಂಗಿಲ್ವಲ್ಲ, ಈಗ ನೀವು ಒಂದು ಬಟನ್ ಒತ್ತಿದ್ರೆ ನಿಮ್ಗೆ ಸಿಗುತ್ತೆ, ನಿಮಗೆ ಮೊಬೈಲ್ನಲ್ಲೇ ಸಿಗುತ್ತೆ ನಿಮಗೆ. ಈಗ ಹೀಗಾದಾಗ ಆಲಸ್ಯ ಜಾಸ್ತಿ ಆಗುತ್ತೆ, ಒಂದು ಬೇಜವಾಬ್ದಾರಿತನ ಜಾಸ್ತಿ ಆಗುತ್ತೆ. ಅಲ್ಲಿ ಜವಾಬ್ದಾರಿತನ ಇತ್ತಲ್ಲಿ, ಅಲ್ಲಿ ಭಾಳ ಶ್ರಮಪಟ್ಟು ಕೆಲಸ ಮಾಡಬೇಕಾಗಿತ್ತು, ಅದು ಇಲ್ಲ ಅಂತಾಗಿದೆ ಈಗ. ಆದರೆ ಈ ಅನುಕೂಲಗಳನ್ನು ಬಳಸ್ಕೊಂಡು ನೀವು ಹೆಚ್ಚೆಚ್ಚು ವಿಷಯಗಳನ್ನು ತಿಳ್ಕೊಬೋದು. ಅಲ್ಲಿ ನಿಮಗೆ ಸಮಯ ಇರ್ತಿರ್ಲಿಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ನೀವು ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ತಿಳ್ಕೊಬೇಕು ಅಂತ ಹೇಳಿ. ಆದರೆ ಇಲ್ಲಿ ಹಾಗಲ್ಲ, ಸಮಯ ಭಾಳ ಸಿಗುತ್ತೆ ನಿಮಗೆ, ಹೆಚ್ಚು ತಿಳ್ಕೊಬೋದು. ಇನ್ನು ಪರ ವಿರೋ ಪರ ಆರ್ಗ್ಯುಮೆಂಟ್ ಏನಿದೆ, ವಿರುದ್ಧ ಆರ್ಗ್ಯುಮೆಂಟ್ ಏನಿದೆ. ಈಗ ಉದಾಹರಣೆಗೆ ನಾರಾಯಣಮೂರ್ತಿ ಅವರು ಇದರಲ್ಲಿ ಸರ್ವೆನಲ್ಲಿ ಭಾಗವಹಿಸ್ಲಿಕ್ಕೆ ಕೇಳಲಿಲ್ಲ, ಸಮೀಕ್ಷೆನಲ್ಲಿ. ಸಾಮಾಜಿಕ ಶೈಕ್ಷಣಿಕ ಗಣತಿ ಅದು, ಅದರ ಜೊತೆಗೆ ಜಾತಿಯನ್ನು ಕೂಡ ಕೇಳ್ತಾ ಇದ್ದಾರೆ. ಸೊ ಅದು ಇಡೀ ಕರ್ನಾಟಕದ ಒಂದು ಆರ್ಥಿಕ ಸಾಮಾಜಿಕ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಪೂರಕವಾಗಿ ಬೇಸ್ ಮೆಟೀರಿಯಲ್ ಅದು. ನಿಮಗೆ ಎಷ್ಟು ಜನಸಂಖ್ಯೆ ಇದೆ, ಯಾವ್ಯಾವ ಜನಸಂಖ್ಯೆ, ಶ್ರೀಮಂತರು ಎಷ್ಟಿದ್ದಾರೆ, ಬಡವರು ಎಷ್ಟಿದ್ದಾರೆ, ಹಳ್ಳಿಗಳಲ್ಲಿ ಎಷ್ಟಿದ್ದಾರೆ, ನಗರಗಳಲ್ಲಿ ಎಷ್ಟಿದ್ದಾರೆ, ಇದೆಲ್ಲ ಗೊತ್ತಾದರೆ ನಿಮಗೆ ನಿಮ್ಮ ಬಜೆಟ್ ಪ್ಲ್ಯಾನಿಂಗನ್ನು ಕರೆಕ್ಟಾಗಿ ಮಾಡ್ಬೋದು. ಅದೇ ಥರ ಬೇರೆ ಬೇರೆ ಜಾತಿಗಳಲ್ಲಿ ಹಿಂದುಳಿದವರು ಎಷ್ಟಿದ್ದಾರೆ. ಈಗ ಬ್ರಾಹ್ಮಣರಲ್ಲಿ ಹಿಂದುಳಿದವರಿದ್ದಾರೆ, ನಮಗೆಲ್ಲ ಒಂದು ನೋಷನ್ ಇರುತ್ತೆ ಬ್ರಾಹ್ಮಣರಂದರೆ ಭಾಳ ಅಪ್ಪರ್ ಕಾಸ್ಟ್ ಅವರು, ಅವರೆಲ್ಲ ಮುಂದುವರೆದವರು ಅಂತ. ಹಂಗಿರಲ್ಲ. ಸೊ ನೀವು ಸರ್ವೇನಲ್ಲಿ ನೀವು ಭಾಗವಹಿಸಿದರೆ ಆ ಅಂಕಿಅಂಶಗಳು ಗೊತ್ತಾಗುತ್ತಲ್ವಾ. ಬ್ರಾಹ್ಮಣ ಸಮುದಾಯದ ಒಳಗಡೆಯೂ ಕೂಡ ಹಿಂದುಳಿದವರು ಎಷ್ಟು ಮಂದಿ ಇದ್ದಾರೆ, ಶೈಕ್ಷಣಿಕ ವಂಚಿತರಾದವರು ಎಷ್ಟು ಮಂದಿ ಇದ್ದಾರೆ, ಉನ್ನತ ಶಿಕ್ಷಣ ಪಡೀಲಿಕ್ಕೆ ಆಗದಿದ್ದವರು ಎಷ್ಟು ಮಂದಿ ಇದ್ದಾರೆ, ಆಮೇಲೆ ಪಡೆದವರು ಎಷ್ಟು ಮಂದಿ ಇದ್ದಾರೆ, ಈ ವ್ಯತ್ಯಾಸ ಗೊತ್ತಾದಾಗ ನೀವು ಫಂಡ್ ಡಿವಿಯೇಷನನ್ನು ಕರೆಕ್ಟಾಗಿ ಮಾಡ್ಬೋದು. ಇವತ್ತೇನಾಗಿದೆ ಅಂತ ಹೇಳಿದರೆ ರಿಸರ್ವೇಷನ್ is not issue. ಈಗ ಇವತ್ತು ನಾವು ರಿಸರ್ವೇಷನ್ ಬಗ್ಗೆ ಬಹಳ ಜಗಳ ಮಾಡ್ಕೋತಾ ಇದ್ದೀವಿ, ಪರ ವಿರೋಧ ಅಂತ ಹೇಳ್ಬಿಟ್ಟು. ಎಷ್ಟಿದೆ ರೀ ಉದ್ಯೋಗ ನಿಮಗೆ ಕರ್ನಾಟಕದಲ್ಲಿರುವಂಥ ಉದ್ಯೋಗಗಳಲ್ಲಿ?
ಐದು ಪರ್ಸೆಂಟ್ ಮಾತ್ರ ಗೌರ್ಮೆಂಟಲ್ಲಿ, ತೊಂಬತ್ತೈದು ಖಾಸಗಿಯಲ್ಲಿದೆ.
ಅಷ್ಟೇ ಅಷ್ಟೇ ಗೌರ್ಮೆಂಟಲ್ಲಿರೋದು. ಅದ್ರ ಬಗ್ಗೆ ನೀವು ಇಡೀ ಜೀವಮಾನ ಪೂರ್ತಿ ಹೋರಾಟ ಮಾಡ್ತಿರಲ್ಲ, ನೀವು ಹೊಡೆದಾಡ್ಕೊಳ್ತಿರಲ್ಲ ಪರ ವಿರೋಧ ಅಂತ ಹೇಳ್ಬಿಟ್ಟು. ಅಗತ್ಯ ಇಲ್ಲ ಅದು. ಖಾಸಗಿ ರಂಗದಲ್ಲಿ ಇವತ್ತು ಮೀಸಲಾತಿ ಬರಬೇಕಾಗಿದೆ ಇವತ್ತು. ಆಮೇಲೆ ಜಾತಿ ಒಳಗಡೆ ಒಳ ಮೀಸಲಾತಿ ಬರಬೇಕಾಗಿದೆ ಎಲ್ಲ ಜಾತಿಗಳಲ್ಲೂ ಕೂಡ. ಬ್ರಾಹ್ಮಣರಲ್ಲಿ ಶ್ರೀಮಂತರಿದ್ದವರು ಬಡವರ ಅವಕಾಶಗಳನ್ನು ನೋಡ್ಕೊಳ್ತಾರೆ. ಈಗ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಇದೆ. ಈಗ ಇ ಡಬ್ಲ್ಯೂ ಎಸ್ ಅಂದ್ರೆ ಏನು?
ಹ್ಮ್
ಎಕನಾಮಿಕಲಿ ವೀಕರ್ ಸೆಕ್ಷನ್.
ಅದು ಕರ್ನಾಟಕ ಅದು ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಅಲ್ವ ಅದು?
ದೊಡ್ಡ ಶ್ರೀಮಂತ ಅವನು ಬಳಸ್ ಕೇಂದ್ರ ಸರ್ಕಾರಕ್ಕೆ ಬಂದಿದೆ, ಕೇಂದ್ರ ಸರ್ಕಾರದ ಇದಕ್ಕೆ ಬಂದಿದೆ.
ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ.
ಇಲ್ಲ, ಇನ್ನು ಆಗ್ಬೇಕು ಅಲ್ಲ, ಅದು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿನೂ ಇದೆ, ಅದು ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅರ್ಜಿ ಇದೆ, ಇದು ಸಂವಿಧಾನದ ತತ್ವಕ್ಕೆ ವಿರುದ್ಧ ಅಂತ ಹೇಳ್ಬಿಟ್ಟು ಅದು ನಡೀತದೆ ಬಿಡಿ. ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಈಗ ಕ- ಕುರುಬ ಸಮುದಾಯ ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ ಅಂದ ತಕ್ಷಣ ಕುರುಬರಲ್ಲಿ ಎಲ್ಲರೂ ಡೆವಲಪ್ ಆಗಿದ್ದಾರೆ ಅಂತ ಹೇಳ್ಕೊತೀರಾ, ಅಭಿವೃದ್ಧಿ ಆಗಿದೆ ಅಂತ ಅನ್ಕೋತೀರಾ? ಅವರಲ್ಲೂ ಹಿಂದುಳಿದವರಿದ್ದಾರೆ, ಅವರಲ್ಲೂ ಜಾತಿಯ ಒಳಗಡೆ ಜಾತಿಯವರೇ ಶೋಷಣೆ ಮಾಡೋದಿದೆ ಅಲ್ವಾ? ಅಲ್ಲೂ ಸ್ತರಗಳಿದೆ. ಹಾಗಾಗಿ ಇದರಲ್ಲಿ ಅವರು ಆ ನಾರಾಯಣ ಮೂರ್ತಿಯವರು ಅದನ್ನೇ ಯೋಚನೆ ಮಾಡಬೇಕಾಗಿತ್ತು, ಸುಧಾಮೂರ್ತಿಯವರು ಅದನ್ನೇ ಯೋಚನೆ ಮಾಡಬೇಕಾಗಿತ್ತು. ಆದರೆ ಅವ್ರೇನು ತಿಳ್ಕೊಂಡ್ರು ಅವರು, ಅವರಿಗೆ ಸ್ವಲ್ಪ B J P ideology influence ಜಾಸ್ತಿ ಇದ್ದಂಗಿದೆ, ಹಾಗಾಗಿ ಅವ್ರು ಹೇಳ್ತಾ ಇರೋದು ಸರಿ ಇರ್ಬೋದು ಅಂತ ಬಂತು ಇವರಿಗೆ. ಇದು ಅನ್ನೆಸೆಸರಿ ಇದು ಮಾಡ್ತಾ ಇದ್ದಾರೆ ಇವರು, ಸುಮ್ಮನೆ ಸಮಾಜದಲ್ಲಿ ಆ, ಜಗಳ ಹಚ್ಚೋದಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ. ಅಂದರೆ ಒಂದು ವಿಷಯಕ್ಕೆ ಸಂಬಂಧಿಸಿ ಸಬ್ಜೆಕ್ಟ್ ವೈಸ್ ಆಲೋಚನೆಗಳು ಇರ್ತವೆ ಒಂದು, ಇನ್ನೊಂದು ರಾಜಕೀಯ ಆಲೋಚನೆಗಳಿರ್ತವೆ ಅದೇ ಸಬ್ಜೆಕ್ಟಿಗೆ ಸಂಬಂಧಿಸಿ. ಸೊ ಇದರ ಬೈಫರ್ಕೇಶನ್ ನಮ್ಗೆ ಗೊತ್ತಿರ್ಬೇಕು, ನಮಗೆ ವ್ಯತ್ಯಾಸ ಗೊತ್ತಿರ್ಬೇಕು ನಮಗೆ.
ಮತ್ತೆ ನಿಮ್ಮ
ಈಗ ಇದೇ ಕೆಲಸವನ್ನು ಈಗ ನಾನು ಈಗ ಅಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದನ್ನು ನಾವು ನಮ್ಮಂಥವ್ರು ನಾವು ಮಾತಾಡ್ಬೇಕು ಇದನ್ನು. ಈಗ ಕೇಂದ್ರ ಸರ್ಕಾರದವರು ನಾಡ್ದು ಜನ- ಜನಗಣತಿ ಮಾಡ್ತಾರೆ, ಮುಂದಿನ ವರ್ಷ ಆಗುತ್ತೆ ಅದು. ಆ ಜನಗಣತಿನಲ್ಲಿ ನಿಮ್ಮ ಜಾತಿ ಕೇಳ್ತಾರೆ, ಕಾಲಮ್ ಇದೆ ಅದರಲ್ಲಿ. ಆವಾಗಲೂ ನಾವು ನಾರಾಯಣ ಮೂರ್ತಿಯವರು ಇದೇ ನಿಲುವನ್ನು ತಳಿತಾರ? ಏ ಇಲ್ಲ, ನಾನು ಜಾ ನೀವು ಜಾತಿ ಕೇಳೋದು ತಪ್ಪು ಅಂತ ಹೇಳಿ.
ಅಲ್ಲ, ಅದು ಕಡ್ಡಾಯ, ಇದು ಐಚ್ಛಿಕ ಅಂತ ಕೋರ್ಟ್ ಹೇಳಿದ ಕಾರಣ ಹಾಗೆ ಹೇಳಿರ್ಬೋದು ಅವರು.
ಯಾವುದು ಅದು ಕರ್ನಾಟಕ ಸರ್ಕಾರದ್ದು.
ಅದು ಅದೇ ಕಾರಣ ಐಚ್ಛಿಕವಾಗಿ ಹೇಳಿದ್ದಾರೆ.
ಹಾಂ ಸರಿ, ಅವ್ರಿಗೆ ಕಾನೂನು ಪ್ರಕಾರ ಅವರಿಗೆ ಹಕ್ಕಿದೆ, ನಾನು ಅದನ್ನು ದೂರ್ತಾ ಇಲ್ಲ. ನಾನು ಅವ್ರನ್ನ, ಅವ್ರು ಮಾಡಿದ್ದು ಕಾನೂನು ಪ್ರಕಾರ ತಪ್ಪಲ್ಲ, ಸರಿ ಇದೆ. ಆದರೆ ಸರ್ಕಾರದ ಉದ್ದೇಶ ಏನು?
ಮತ್ತೆ ಎರಡನೇದ್ದು ಅವ್ರದ್ದು, ನೀವು ಆಧಾರ್ ಕಾರ್ಡೆಲ್ಲ ಕೇಳಿ.
ಅವ್ರು ನೋಡಿ, ಬೇರೆಯವರಾದರೆ ನಾನು ಬೇರೆ ಯಾರೋ ಹೇಳಿದರೆ ನಾನು ಹೇಳ್ತಾ ಇರಲಿಲ್ಲ. ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಟ್ಟವರು, ಒಂದು ದೊಡ್ಡ ಕಂಪನಿಯನ್ನು ಕಟ್ಟಿ ಬೆಳೆಸಿದವರು, ಜಾಗತಿಕ ಮಟ್ಟದಲ್ಲಿ ಕರ್ನಾಟಕದ ಹೆಸರನ್ನು ತಗೊಂಬಂದವರು. ಕರ್ನಾಟಕದ socio political situation, economical situation ಅವ್ರಿಗೆ ಗೊತ್ತಾಗಲ್ಲ ಅಂದರೆ ಅದು ಏನದು ಅಲ್ವಾ? ನನ್ನ ನನ್ನ ವರಿ ಇರೋದು ಅದು. ಅವ್ರನ್ನ ನಾನು ದೂರ್ತಾ ಇಲ್ಲ ನಾನು ಅವ್ರನ್ನ. ಅವ್ರ ಕಾನೂನಲ್ಲಿ ಅವಕಾಶ ಇದೆ, ಅದನ್ನು ಬಳಸ್ಕೊಂಡಿದ್ದಾರೆ ಅವರು.
ಓಕೆ, ನಿಮ್ಮ ಈ ತ್ರಿವರ್ಣ ನ್ಯೂಸಿನ ಹೊರಗಡೆ ಅಡ್ವರ್ಟೈಸ್ಮೆಂಟಲ್ಲಿ ತ್ರಿವರ್ಣ ಮಂತ್ಲಿ ಅಂತ ಬರೆದಿದ್ದೀರಿ.
ಹೌದು, ಬರುತ್ತೆ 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 ಖಂಡಿತವಾಗ್ಲೂ ಇರುತ್ತೆ.
ಇದು ಯಾವಾಗ ಬರ್ತದೆ, ಯಾವ ಸ್ವರೂಪ ಇರ್ತದೆ, ಇದರಲ್ಲಿ ವ್ಯಂಗ್ಯಚಿತ್ರಗಳ ಸ್ಥಾನ ಏನು, ಇದು ಯಾವಾಗ ಬರ್ಬೋದು ಇವರಿಗೆ?
ವ್ಯಂಗ್ಯಚಿತ್ರ ವ್ಯಂಗ್ಯಚಿತ್ರಕ್ಕೆ ಅವಕಾಶ ಇರುತ್ತೆ.
ಅಲ್ಲ, ಮಂತ್ಲಿ.
ಇಲ್ಲ ಇಲ್ಲ ಇಲ್ಲ, ಅದು ನಮ್ಮ ಮುಂದಿನ ಪ್ಲ್ಯಾನಲ್ಲಿ ಇಟ್ಕೊಂಡ್ಬಿಟ್ಟೆ ನಾವು ಅದನ್ನು ಬೋರ್ಡನ್ನು ಮಾಡಿದ್ದೇವೆ ನಾವು. ನಮಗೆ ಪ್ರಿಂಟ್ ಮೀಡಿಯಾಕ್ಕೂ ಬರಲಿಕ್ಕೆ ಇದಿದೆ, ನಮ್ಮ ಪ್ಲ್ಯಾನಿಂಗ್ ಇದೆ ನಮ್ಮದು. ಆಮೇಲೆ ಇದನ್ನು ಡಿಜಿಟಲ್ ಮೀಡಿಯಾನ ಭಾಳ ಚೆನ್ನಾಗಿ ಡಿಜಿಟಲ್ ಮೀಡಿಯಾದಾದರೆ ನಾವು twenty four into seven satellite T ವಿನೂ ಮಾಡ್ಬೋದು ನಾವು.
ಹ್ಮ್
ಆ ಥರದ ಆಲೋಚನೆಗಳೆಲ್ಲ ಇದೆ ಅದು. ಬಟ್ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ನಾವು. ಒಂದು ಫೌಂಡೇಶನ್ ಭಾಳ ಗಟ್ಟಿಯಾಗಿರ್ಬೇಕು.
ಅಂತೂ ನೀವು ಮಂತ್ಲಿ ವೀಕ್ಲಿ ಇದಕ್ಕೆ ಇನ್ನೂ ಸ್ಥಾನ ಇದೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಇದೆ ಇದೆ ಇದೆ, ಇನ್ನೂ ಇದೆ, ಇನ್ನೂ ಇದೆ, ಪೂರ್ತಿ ಇದಾಗಿಲ್ಲ, ಹೋಗಿಲ್ಲ. ಆದರೆ ಈಗ ಏನಾಗಿದೆ ಅಂದರೆ, ಅದೇ ನಿಮಗೆ ಮೊಬೈಲ್ನಲ್ಲಿ ಸಿಗ್ತದಲ್ವಾ, ನೀವು ಸುಧಾವನ್ನು ಮೊಬೈಲ್ನಲ್ಲಿ ಓದ್ಬೋದಲ್ವಾ?
ಹ್ಮ್ ಅದು ಅದರಲ್ಲಿ ಸಹ ಆದಾಯ ಬರ್ತದಲ್ವ ನಿಮಗೆ?
ಅದೇ ರೀತಿ. ಮಯೂರನ ಮೊಬೈಲ್ನಲ್ಲಿ ಓದ್ಬೋದು. ಆ
ಅದರಿಂದ ಆದಾಯ ಬರ್ತದೆ.
ಅದು ಇನ್ನೂ ಸರಿ ಇದಾಗಿಲ್ಲ, ಸ್ಟ್ರೀಮ್ ಲೈನ್ ಆಗಿಲ್ಲ ಅದು.
ಹಾಂ ಆದರೆ ಅದರಿಂದ ಖರ್ಚುಗಳು ಕಡಿಮೆ ಆಗಿದೆ ಅಲ್ವಾ ಅಂತಂದರೆ ಸಾಗಾಟದ ಖರ್ಚು, ಪತ್ರಿಕಾ ವಿತರಕರಿಗೆ ಕೊಡೋ ಖರ್ಚು, ಇದರಿಂದ ಹೆಚ್ಚು ರಂಜನೀಯ.
ಆದಾಯ ಕಡಿಮೆ ಡಿಜಿಟಲ್ನಲ್ಲಿ ಇನ್ನೂ ಆದಾಯ. ಹೌದು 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 ಇಲ್ಲ, ಡಿಜಿಟಲ್ is future.
ಹಾಂ ಹಾಂ
ನೀವು ಇನ್ನಿದೆಯಲ್ಲ, ಇನ್ನೂ ಡಿಜಿಟಲ್ is future, print ಅಲ್ಲ.
ಫ್ರೆಂಡ್
ಆದರೆ ಪ್ರಿಂಟಿಗೆ ಇರುವಂಥ ಒಂದು ಮಹತ್ವ ಹಾಗೆ ಇರ್ತದೆ.
ಹಾಂ ಇರ್ತದೆ.
ನೀವು ಇವತ್ತು ಒಂದು ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಇದರಲ್ಲಿ ಜಗತ್ತಿನ ಎಲ್ಲ ಪುಸ್ತಕಗಳು ಬರ್ತವೆ ಅಂತ ನೀವು ಅಂದ್ಕೊಳ್ಳೋದಕ್ಕೂ, ಒಂದು ಜಗತ್ತಿನ ಎಲ್ಲ ಪುಸ್ತಕಗಳು ಇರುವಂಥ ಒಂದು ಲೈಬ್ರರಿನಲ್ಲಿ ಹೋಗಿ ಕೂತ್ಕೊಂಡು ಯಾವುದೋ ಪುಸ್ತಕನ ಓದೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ?
ಹ್ಞೂ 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 ಹಾಂ ಹಾಗೆ ಹೌದು.
ಅಲ್ವಾ? ಅದೇನು ವ್ಯತ್ಯಾಸ ಏನು ಅಂತ ಹೇಳಿದರೆ, ಅದು ಮನುಷ್ಯ ಚೇತನ ಅನ್ನೋದಿದೆಯಲ್ಲ, ಯಂತ್ರಗಳಿಗೆ ಅಡಿಯಲಾಗೋದು ಕಡಿಮೆ.
ಹ್ಞೂ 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 ಹಾಂ ಕಡೆ ಹ್ಞೂ ಹ್ಞೂ
ಮನುಷ್ಯ ಏ ನಾನೇ ಮಾಡ್ತೀನಿ. ಈ ಮಕ್ ಸಣ್ಣ ಮಕ್ಕಳಿಗೆ ನೀವು ಇಲ್ಲ ನಿನ್ನ ಬಾಯಿಗೆ ನಾನು ಕೊಡ್ತೀನಿ ಅಂತ ಹೇಳಿದ್ರೆ ಮಕ್ಕಳೇ ಇಲ್ಲ ಅಲ್ಲಿ ಇಡು ನಿನ್ನ ತಟ್ಟೆನಲ್ಲಿ ನಾನು ತಿಂತೀನಿ ಅಂತದೆ, ಅದು ನಾನೇ ಮಾಡಿ ತಿನ್ಬೇಕು ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಮನುಷ್ಯನ ಮನುಷ್ಯನ ಹೌದು, ಮನುಷ್ಯನ ಮೂಲಭೂತ ಇದು, ಅದು ಮನುಷ್ಯನ ಚೇತನ ಅಂತೀವಿ ನಾವು.
ಮಾನವ ಸ್ಪರ್ಶ ಬೇಕೇ ಬೇಕು. ಹ್ಞೂ ಹ್ಞೂ ಹ್ಞೂ
ಆ ಅದಿದೆಯಲ್ಲ ಅದು ಅದು ಯಾವಾಗಲೂ ಹಾಗೆ ಇರ್ತದೆ, ಅದು ಅದರಲ್ಲೇನು ಬದಲಾವಣೆ ಆಗೋದಿಲ್ಲ ಅದರಲ್ಲಿ.
ಹ್ಞೂ
ಸೊ ಮೆಷಿನ್ನಿಂದ ನೀವು ಆಯಿತು, ರಿಮೋಟ್ ಬಾಗಿಲು ತೆಗಿಬೋದು, ಫ್ಯಾನ್ ಆಫ್ ಮಾಡ್ಬೋದು, ಲೈಟ್ ಆಫ್ ಮಾಡ್ಬೋದು, ರಿಮೋಟ್ನಿಂದ ಎಲ್ಲ ಕೆಲಸಗಳನ್ನು ಮಾಡ್ಬೋದು.
ಹ್ಞೂ
ಆದರೆ ನೀವು ಎದ್ದು ಹೋಗಿ ಬಾಗಿಲು ತೆಗೆದ್ರೆ ಅಲ್ಲಿ ಬರುವ ಅತಿಥಿಗೆ ಇದೆಯಲ್ಲ, ನೀವು ಓ ನನ್ನ ಎದ್ದು ಬಂದು ಗೌರವಿಸ್ತಾ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನೀವು ಇಲ್ಲೇ ಕೂತ್ಕೊಂಡ್ಬಿಟ್ಟು ಒಂದು ಬಟನ್ ಮಾಡಿ ಬಾಗಿಲು ತೆಗೆ ಏ ಬನ್ನಿರಿ ಅಂತೇಳಿ ಹೇಳಿದರೆ, ಅದಕ್ಕೂ ನೀವು ಹೋಗಿ ಬಾಗಿಲು ತೆಗೆದು ಏ ಬನ್ನಿ ಬನ್ನಿ ವಸಂತ ಅಂತ ಹೇಳೋದಕ್ಕೆ ವ್ಯತ್ಯಾಸ ಇಲ್ವಾ?
ಮಾನವ ಸ್ಪರ್ಶ ಬೇಕು, ಅದಕ್ಕೆ ರಿಪ್ಲೇಸ್ಮೆಂಟ್ ಆಗೋದಿಲ್ಲ.
ಅಲ್ವಾ? ಮನುಷ್ಯ ಮನುಷ್ಯನೇ ಅಲ್ವಾ? ಮನುಷ್ಯ ಆಗಿದ್ರೆ ನೀವು ಈಗ ರೋಬೋಟ್ಗಳೆಲ್ಲ ಬಂದಿದೆಯಲ್ವಾ?
ಹ್ಞೂ ಹ್ಞೂ
ಎಲ್ಲ ಕೆಲಸಕ್ಕೂ ರೋಬೋಟ್ಗಳು ಬಂದಿದೆ ಅಲ್ವಾ? ಈಗ ಲೈಂಗಿಕ ಕೆಲಸಗಳಿಗೂ ರೋಬೋಟ್ಗಳು ಬಂದಿದೆ, ವೆಸ್ಟರ್ನ್ ಸೊಸೈಟಿನಲ್ಲಿ ಆಗ್ತದೆ.
ಹ್ಞೂ
ಮತ್ತೆ ಏನು ಉಳಿತದೆ ಆಗಿದ್ರೆ? ಮನುಷ್ಯ ಅನ್ನೋದು ಏನು ಉಳಿತದೆ? ಅದು ಇಲ್ಲ, ಅದು ಮನುಷ್ಯ ಅನ್ನೋದು ಬೇರೆನೇ ಇರ್ತದೆ.
ಇದು ಪತ್ರಿಕೋದ್ಯಮಕ್ಕೂ ಸಹ ಸಮಸ್ಯೆ ಆಗುತ್ತೆ.
ಅದು ಅಪ್ಲೈ ಆಗುತ್ತೆ, ಅಪ್ಲೈ ಆಗುತ್ತೆ, ಹೌದು.